ಹಲೋ.
ಹಲೋ, ಕೇಳಿಸ್ತಿದ್ಯಾ?
ಹಾಂ ಹೇಳಿ, ಕೇಳಿಸ್ತಿದೆ.
ಕೋಲಾರ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸರು ಮಾತಾಡ್ತಾ ಇದೀವಪ್ಪ.
ಹಾಂ ಹೇಳಿ ಸರ್.
ಯಾರು ಮಾತಾಡೋದು? ಹರೀಶಾ?
ಹೌದು.
ಹರೀಶ್ ಅವ್ರು ಎಲ್ಲಿದ್ದೀರಾ?
ಸರ್, ಊರಲ್ಲಿದ್ದೀನಿ ನಾನು.
ಯಾವ ಊರಲ್ಲಿದ್ಯಪ್ಪ Harish?
Jolarpet, Tirupattur, Kamarajanagar.
Chamarajanagar.
Yes sir.
Hello.
ಹಾಂ ಹೇಳಿ ಸರ್.
ಹರೀಶ್, ನಿಮ್ಮ ತಂದೆ ಹೆಸರೇನು? ವೆಂಕಟಪ್ಪನ?
ಹಾಂ ಹೌದು ಸರ್.
ಒಂದು ನೋಟಿಸ್ ತಗೊಬಂದಿದಾರಪ್ಪ ಬೆಂಗಳೂರಿಂದ ಲಾಯರು.
ಲಾಯರಾ?
ಹೌದು, ಅಡ್ವೊಕೇಟ್ ನೋಟಿಸ್ ತಗೊಬಂದಿದ್ದಾರೆ. ನೀನು ಎಲ್ಲಿದ್ದೀಯ ಇವಾಗ? ಎಲ್ಲಂತ ಹೇಳಿದೆ?
ಜೋಲಾರ್ಪೇಟೆ, ತಿರುಪತ್ತೂರು, ಕಾಮರಾಜನಗರ್.
ತಿರುಪತ್ತೂರು.
ಹಾಂ.
ಏನು ಕೆಲಸ ಮಾಡೋದು ನೀನು?
ನಾನು ಕೆಲಸ ಮಾಡ್ತಾಯಿದ್ದೆ ಸರ್, ಬಿಟ್ಟೆ, ಇಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀನಿ.
ವ್ಯವಸಾಯ ಮಾಡ್ತಾ ಇದೀಯಾ?
ಹ್ಞೂ.
ಓಕೆ, ನಿಮ್ಮ ತಂದೆಯವ್ರು ಏನು ಕೆಲ್ಸಕ್ಕೆ ಹೋಗ್ತಾರೆ?
ಅವರು ಮನೆಯಲ್ಲೇ ಇರ್ತಾರೆ.
ಮನೇಲಿ. ಒಂದು ನೋಟಿಸ್ ಬಂದಿದಲ್ಲ ನಿನ್ನ ಹೆಸರಲ್ಲಿ.
ಏನದು ಸರ್?
ಇಲ್ಲಿ ಸೆಕ್ಷನ್ ತರ್ಟಿ ಸಿಕ್ಸ್ ಅಲ್ಲಿ ಒಂದು ಚೆಕ್ ಬೌನ್ಸ್ ಕೇಸ್ ಪಿಟಿಷನ್ ಹಾಕಿದ್ದಾರೆ. Advocate Vishwanath, J M F C court advocate Vishwanath ಅಂತ ಹೇಳಿ ಲೀಗಲ್ ಅಟ್ಯಾಚ್ಮೆಂಟ್ ಮಾಡಿದಾರಲ್ಲ.
ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ಮಾತಾಡಿದ್ದೀನಿ ಸರ್. ಎರಡು ಇ ಎಮ್ ಐ ಪೆಂಡಿಂಗ್ ಇದೆ, ಬಂದು ಕ್ಲಿಯರ್ ಮಾಡ್ತೀನಿ ಸರ್ ಒಂದೇ ಸರಿ.
ಯಾರ ಹತ್ರ ಮಾತಾಡಿದ್ಯಾ?
ಅವರೇ ವಿಶ್ವನಾಥ್.
ತಗೋ ಲೈನ್ಗೆ.
ಅದು ಕ್ಲಿಯರ್ ಮಾಡ್ತೀನಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಮತ್ತೆ ಇದು.
ಹಲೋ, ನೀನ್ ಲೈನಿಗೆ ತಗೋಪ್ಪ, ಕ್ಲಿಯರ್ ಮಾಡೋದು ಇನ್ನೊಂದು ನನಗೆ ಬೇಕಾಗಿಲ್ಲ. ಲೈನಿಗೆ ತಗೋ, ಯಾರ ಹತ್ರ ಮಾತಾಡಿದೀನಿ ಅಂದಲ್ಲ, ಅದೇನು ಮಾತಾಡಿದ್ಯಾ ಲೈನಿಗೆ ತಗೋ, ನಾನು ಕೇಳ್ತೀನಿ ಅದೇನು ಮಾತಾಡಿದ್ಯಾ ನೀನು.
ಹಾಂ. ಹಾಂ ಇರಿ ಸರ್, ಮಾತಾಡಿ.
ತಗೋ ಲೈನ್ಗೆ, ಕಾನ್ಫರೆನ್ಸ್ ಕಾಲ್ ತಗೋ.
ನೆಕ್ಸ್ಟ್ ತಿಂಗ್ಳು ಬಂದು ಕಾಲ್ ಮಾಡ್ತೀನಿ.
ಏ ನೆಕ್ಸ್ಟ್ ಏ ನಿನ್ನ ಅಮ್ಮನ ಸುಳೆ ಮಗನೇ,
ಹಾಂ.
ನೆಕ್ಸ್ಟ್ ತಿಂಗ್ಳೆ ನಿಮ್ಮ ಅಮ್ಮನ ತುಲ್ಲು ನೀನು ಮಾಡೋದು.
ಸರ್, ಎಷ್ಟು ಕಟ್ಟಬೇಕಾದಂತ ಎಷ್ಟು ಕಟ್ಟಬೇಕಂತ?
ಏ ನಿನ್ನ ಅಮ್ಮನ್ ನಾನು ಕಟ್ಟೋದ್ರ ಬಗ್ಗೆ ಮಾತಾಡ್ತಲ್ಲ, ನೀನ್ ಏನ್ ಹೇಳ್ದೆ?
ಹಾಂ ಹಾಂ.
ಯಾವನ ವಿಶ್ವನಾಥ್ ಹತ್ರ ಮಾತಾಡಿದ್ದೀನಿ ಅಂತಲ್ಲ, ತಗೊಳ್ಳೋ ಲೈನಿಗೆ ತಗೊಳ್ಳೋ.
ಅದಕ್ಕೇನು ಹಂಗೆ ಮಾತಾಡ್ತಾ ಇದ್ದೀರಾ?
ಹಂಗೆ ಮಾತಾಡೋದು ಅವನ ಅಮ್ಮನ್. ಯಾ ನೀನ್ ಯಾವನ ಹತ್ರ ಮಾತಾಡ್ತಿದ್ಯಾ? ನಾನು ಹೇಳಿದ್ ನೀನ್ ಕೇಳ್ಬೇಕು, ನೀನ್ ಹೇಳಿದ್ ನಾನು ಕೇಳಕ್ ರೆಡಿ ಇಲ್ಲ ಇಲ್ಲಿ.
ಅಲ್ಲ ಸರ್, ನಾನು ಎಲ್ಲರ ಮಾತು ಕೇಳ್ತಾ ನಾನೇನು ಅಮ್ಮನ
ಏ ಏನ್ ಎಲ್ಲಾರ ಮಾತು ಎಲ್ಲಾರ ಮಾತು ಏನೋ ಕೇಳ್ತಾ ಇದೀಯ ಇಲ್ಲಿ? ಅವನ ಅಮ್ಮ ಸೂಳೆ ಮಗನ ಇಲ್ಲಿ ಬಿಟ್ಬಿಟ್ಟು ನಿನ್ನ ಅಮ್ಮ ತಿರುಪತ್ತೂರಲ್ಲಿ ನಿಮ್ಮ ಅಮ್ಮನ್ ಕೇಳ್ತಾರ ಅಲ್ಲಿ?
ಅಲ್ಲ ಸರ್. ಸರ್, ನಾನೇನು ಲಕ್ಷಗಳು ಲಕ್ಷಗಳು ಸಾಲ ಇದ್ದೀನಾ?
ಏ ನಿನ್ನ ಅಮ್ಮನ್ ಲಕ್ಷನ ತಗೋ, ನೀನು ಐವತ್ತು ರೂಪಾಯಿನ ತಗೋ, ನನಗೆ ಅದಕ್ಕೆ ಸಂಬಂಧ ಇಲ್ಲ.
ಹಾಂ.
ನಾನು ನೀನ್ ದುಡ್ಡು ಕಟ್ಟು ಅಂತ ನಾನು ಕೇಳ್ತಾ ಇಲ್ಲ.
ಹಾಂ.
ನೀನೇನು ದುಡ್ಡು ಕಟ್ಟು ಅಂತ ಕೇಳಿದ ನಾನು? ನೀನ್ ಯಾವನ ವಿಶ್ವನಾಥ್ ಹತ್ರ ಮಾತಾಡಿದ್ದೀನಿ ಅಂದಲ್ಲ, ತಗೋ ಲೈನ್ಗೆ ಅಂದೆ.
ಇರಿ ಇರಿ.
ನಮ್ಮ ಅಮ್ಮನ್ ಚಾಟ ಹೋದ್ರೆ ನಮ್ಮ ಹತ್ರ ಬಂದಿಲ್ಲ.
ಮಾಲೂರಲ್ಲೂ ಮಾತಾಡಿದ್ದೀನಿ.
ಏ ನೀನ್ ಮಾಲೂರಲ್ಲಾದ್ರೂ ಮಾತಾಡ್ಕೋ, ಎಲ್ಲಾದ್ರೂ ಮಾತಾಡ್ಕೋ, ನನಗೂ ಅದಕ್ಕೆ ಸಂಬಂಧ ಇಲ್ಲ.
ಹಾಂ.
ನನಗೆ ರಿಪೋರ್ಟ್ ಬಂದಿದೆ, ಬೆಂಗಳೂರಿಂದ ಬಂದವ್ರೆ.
ಹಾಂ.
ಅವನ ಅಮ್ಮ ನೀನ್ ತಿರುಪಾತೂರಲ್ಲ, ನೀನ್ ಪಾತಾಳದಲ್ಲಿರೋ ನೀನ್ ಬಿಡಲ್ಲ.
ನಾನೇನು ಕಟ್ಟಲ್ಲ ಅಂತ ಹೇಳಿಲ್ವಲ್ಲ.
ಏ ನೀನ್ ಕಟ್ಟಲ್ಲ ಅಂತ ಹೇಳಿದ್ರು ನೀನ್ ಬಿಡಲ್ಲ, ನೀನ್ ಕಟ್ತೀನಂದ್ರು ಬಿಡಲ್ಲ. ಅವನ ಅಮ್ಮನ್ ಸೂಳೆ ಮಕ್ಕಳು ನೀವು ಫೈನಾನ್ಸ್ಗಳಲ್ಲಿ ತಗೊಂಡ್ಬಿಟ್ಟು ಅವನ ಅಮ್ಮನ್ ಓಡೋಗ್ಬಿಡೋದು ನೀವು, ಚುತ್ತಿಯ ನನ್ನ ಮಕ್ಕಳು.
ಸರ್ ನಾನೇ ಬರ್ತೀನಿ ನಿಮ್ಮ ಅಡ್ರೆಸ್ಸಿಗೆ. ಏನೇ ನಂದಿ ಅಲ್ಲ,
ಲೇ ನಿನ್ನ ಅಮ್ಮನ್ ನೀನ್ ಕರೆಕ್ಟಾಗಿ ಒಂದು ತುಣ್ಣೆ ಹುಟ್ಟಿದ್ರೆ ನೀನ್ ಅವ್ರ ಹತ್ರ ಮಾತಾಡ್ಬೇಕಾಗಿತ್ತು ಅವತ್ತು.
ಆಯಿತು, ಎಷ್ಟು ಕಟ್ಟಬೇಕು ಅಂತಿದೆ ಹೇಳಿ ತೋರಿಸಿ. ನನ್ನ ನಂಬರ್ಗೆ ನನ್ನ ನಂಬರ್ಗೆ ಇದು ಮಾಡಿ, ವಾಟ್ಸಪ್ ಮಾಡಿ.
ಹಾ, ವಾಟ್ಸಪ್ ಮಾಡಿದೀನಿ ಅಂದ್ರೆ ನಿನ್ನ ಅಮ್ಮನ್ ಕೈದ್ ಬಿಡ್ತೀನಿ ಬಂದ್ ಅಲ್ಲೇ ನಿಮ್ಮ ಅಮ್ಮನ್ನ.
ಸರ್ ಕರೆಕ್ಟಾಗಿ ಮಾತಾಡಿ ಸರ್, ಏನು ಕೆಟ್ಟ ಕೆಟ್ಟ.
ನಾನ್ ಕರೆಕ್ಟಾಗೆ ಮಾತಾಡ್ತಾ ಇದೀನಿ. ಅವ್ನ ಅಮ್ಮನ್ ತಲೆ ಎಲ್ಲ ಮಾತಾಡ್ತಾ ಇದೀಯ ನೀನು ಸುಳೆ ಮಗನೇ.
ಹಾಂ
ವಾಟ್ಸಪ್ ಮಾಡಿ ಇನ್ನೊಂದ್ ಮಾಡಿ ಅಂತ.
ಸರ್,
ನಿನ್ನ ಅಮ್ಮನ್ ಎಲ್ಲಿದೆ ನಿನ್ ಲೊಕೇಶನ್ ಕಳ್ಸು.
ಅಲ್ಲ ಏನು ಏನು ಮಾತಾಡ್ತಾ ಇದ್ದೀರಾ? ಅದು ಕೆಟ್ಟ ಮಾತುಗಳು ಏನು ಯಾರು ಈ ಥರ ಕೇಳಿಲ್ಲ ಸರ್. ನಾನು ಎತ್ತು ತಗೊಂಡು ಓಡೋಗ್ಬಿಟ್ಟಿಲ್ಲ ಸರ್, ತಗೊಂಡು ಓಡೋಗ್ಬಿಟ್ಟಿಲ್ಲ.
ಏ ಅವನ ಅಮ್ಮನ್ ಓಡೋಗಿಲ್ಲ ಅಂದ್ರೆ ಅವನ ಅಮ್ಮನ್ ಮನೇಲಿ ಅವನ ಅಮ್ಮನ್ ನಿನ್ನ ಅಮ್ಮನ್ ಚಾಟ ಸರಿಯಾಕ ನಿನ್ನ ಅಮ್ಮನ್ ಮನೆ ಅಡ್ರೆಸ್ ಕೊಟ್ಟು ಮನೇಲಿ ಯಾರಿದ್ಯಾ?
ಅಲ್ಲ ಅಲ್ಲ ಅದೇ
ನಿನ್ನ ಅಮ್ಮನ್ ಒಂದ್ ವಾರದಿಂದ ಹೋಗ್ತಾರೋದು ಅಲ್ಲಿಗೆ.
ಅಲ್ಲ ಸರ್, ಸರ್ ಒಂದು ವಾರದಿಂದ ಅಲ್ಲ ಸರ್, ನಾನು ಹೇಳ್ಬಿಟ್ಟೆ ಹೋಗಿರೋದು ನಾನು, ಇಲ್ಲ ಅಂತ ಹೇಳಿಲ್ಲ ಸರ್. ಬರ್ತೀನಿ ಸರ್, ಹಿಂಗೆ ಹಾಸ್ಪಿಟ್ಲಲ್ಲಿ ಇದ್ದೀನಿ.
ಏ ಬರೋದೇನು ಬಾ, ನಿನ್ನ ಅಮ್ಮ ನಿಮ್ಮ ಅಮ್ಮನ ನಿನ್ನ ತಂಗಿನ ಬಿಡು ಅಷ್ಟೊತ್ತಿಗೆ ಬರೋವರೆಗೂ ನಾವು ಕೇಳ್ತಾರವ್ರು.
ಹಾಂ, ನಿಮ್ಮ ಹೆಸ್ರೇನು?
ನಮ್ಮನ್
ಅಲ್ಲ ನಿಮ್ಮ ಹೆಸರು?
ರಾಮ್ ಪ್ರಸಾದ್ ಅಂತ ಹೇಳಿ.
ರಾಮ್ ಪ್ರಸಾದ್.
ಹಾ
ಕೋಲಾರ ಸರ್, ಕೋಲಾರ ಪೊಲೀಸ್ ಸ್ಟೇಷನ್ನಾ?
ಏ ನಿನ್ ಬಾರಲ್ಲಿ ಸೂಳೆ ಮಗನೇ, ನಿನ್ನಂತ ನೋಡಿದೀನಿ ಬಾರ ಅಲ್ಲಿ.
ಅಲ್ಲ ಅಲ್ಲ ಕೋಲಾರ ಪೊಲೀಸ್ ಸ್ಟೇಷನ್ನಾ?
ಹಾ
ಯಾವ ಯಾವ ಕಡೆ ಬರುತ್ತೆ ಸರ್ ಕೋಲಾರಲ್ಲಿ?
ಯಾ ಕಡೆ ಯಾ ಕಡೆ ಎಷ್ಟು ನೋಡಿದ್ಯಾ ನೀನು? ಅವನ ಅಮ್ಮನ ಎಷ್ಟು ಸಾರಿ ಬಂದಿದ್ಯಾ ಕೋಲಾರ್ಗೆ?
ಎಷ್ಟು ಸರಿ ಬಂದಿದ್ದೀನಿ ಅಂತಲ್ಲ, ಯಾವ ಕಡೆ ಬರ್ ಪೊಲೀಸ್ ಸ್ಟೇಷನ್ ತಾನೇ?
ಹಾ
ಹಾಂ ಬರ್ತೀನಿ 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 ಸರ್.
ಎಷ್ಟೊತ್ತಾಗತ್ತೆ ಬರೋದು?
ನೀವು ಈ ಥರ ಎಲ್ಲ ಮಾತಾಡಿದಿರಲ್ಲ, ಬರೇ ಬರ್ತೀನಿ ನಾನು.
ಏ ಅಪ್ಪ ನಮ್ಮನ್ನ ಒಂದ್ ಮಾತು ಹೇಳ್ತೀನಿ ನೋಡು, ನೀನ್ ನಿಮ್ಮ ಅಪ್ಪನ್ ಹುಟ್ಟಿದ್ಯೋ ಇಲ್ಲ ಪಕ್ಕದ ಮನೇಲಿ ಹುಟ್ಟಿದ್ಯೋ ನನಗೆ ಗೊತ್ತಿಲ್ಲ.
ಇಲ್ಲ ನಮ್ಮ ಅಪ್ಪನಿಗೆ ಹುಟ್ಟಿರೋದು ನಾನು, ನಮ್ಮ ಅಪ್ಪನಿಗೆ ಹುಟ್ಟಿರೋ ಕೆಲಸ.
ನಿಮ್ಮ ಅಪ್ಪನ ಒಂದು ತುಣ್ಣೆಗೆ ನೀನ್ ಹುಟ್ಟಿದ್ರೆ ಅವನ ಅಮ್ಮನ್ ಯಾರೋ ವಿಶ್ವನಾಥ್ ಅಂದಲ್ಲ, ಅವನ ಹತ್ರ ನೀನ್ ಮಾತಾಡ್ಬೇಕು ಈಗ ನನಗೆ.
ಹಾಂ ಹಾಂ ಮಾತಾಡ್ತೀನಿ ಇರಿ.
ತಗೋ ಲೈನಿಗೆ, ನಾನು ಅಷ್ಟೇ ನೀನ್ ಕೇಳೋದು.
ನೀವೇ ನೀವು ವಿಶ್ವನಾಥ್ ಅಲ್ಲ, ನೀವೇ ಹಾಕಿ ಕಾಲ್, ನಾನೇ ಮಾತಾಡ್ತೀನಿ.
ಯಾರ ಹತ್ರ ಯಾರಿಗೆ ಹಾಕ್ಲಿ ನಾನು?
ಯಾರು ನಿಮ್ಗೆ ಯಾರು ಕೊಟ್ಟಿದ್ದಾರೆ ವಿಶ್ವನಾಥ್ ಅಂತ ಹೇಳಿದಾರಲ್ಲ, ಅವ್ರಿಗೆ ಕಾಲ್ ಮಾಡಿ. ಇವಾಗ ಇಲ್ಲ ಬಜಾಜ್ ಆಫೀಸ್ಗೆ ಬಜಾಜ್ ಆಫೀಸ್ಗೆ ಫೋನ್ ಮಾಡಿ.
ಏ ಅವ್ನ ನಮ್ಮನ್ ಬಜಾಜ್ ಆಫೀಸ್ ನಾನು ಚಾಟ ಇಡ, ನನಗೆ ಬಜಾಜ್ ಆಫೀಸ್ ಬಗ್ಗೆ ನಾನು ಕೇಳ್ತಾ ಇಲ್ಲ.
ಹಾಂ ಹಾಂ
ನೀನನ್ನ ಬಜಾಜ್ ಆಫೀಸ್ ಬಗ್ಗೆ ನೀನು ಕೇಳ್ತಾ ಇಲ್ಲ.
ಹಾಂ
ನಾನು ಏನ್ ಕೇಳ್ತಾ ಇದ್ದೀನಿ, ನೋಟಿಸ್ ಬಂದಿದೆ, ನೋಟಿಸ್ ಅಲ್ಲ ಅಂತ ಕೇಳಿದೆ. ನೀನ್ ಏನ್ ಹೇಳ್ದೆ? ಸರ್ ಯಾರೋ ವಿಶ್ವನಾಥ್ ಹತ್ರ ಮಾತಾಡಿ. ಅವನ ಯಾವ ಅವನು ವಿಶ್ವನಾಥ ನೀನ್ ತಗೋಲ್ಲ ನಿನಗೆ.
ವಿಶ್ವನಾಥ್ ಅಲ್ಲ, ಯಾರು ಅವ್ರ ಹೆಸರು ಗೊತ್ತಿಲ್ಲ ಸರ್, ಈ ಥರ ಇದೆ ಅಂತ ಹೇಳಿ
ಏ ಅವ್ನ ಅಮ್ಮನ್ ಗೊತ್ತಿದ್ರೆ ಹೆಂಗ ಮಾತಾಡ್ತೀರಾ ನೀವು?
ಸರ್. ಮಾತಾಡಿದ್ದೀನಿ ಸರ್, ಇಲ್ಲ ಅಂತ ಹೇಳಿಲ್ಲ ನಾನು, ಸುಳ್ಳು ಹೇಳ್ತಾ ಇಲ್ಲ
ಏ ಚಿಕ್ಕ ಮುಚ್ಚ ಸೇರಿ ಹೇಳೋದಕ್ಕೆ ನಿಮ್ಮ ಒಳ್ಳೇದಕ್ಕೆ ಹೇಳಿದ್ರೆ ಕೇಳೋ. ನಮ್ಮ ಅಮ್ಮನ್ ಇಲ್ಲಿ ಬಂದು ನಮ್ಗೆ ಅವನ ಅಮ್ಮನ್ ಪ್ರಾಣ ತಿಂತಾವ್ರ ಅಲ್ಲಿ.
ಸರ್. ಎಷ್ಟು ಕಟ್ಟಬೇಕಾಗಿಲ್ಲ ಸರ್ ನಾನು, ಹನ್ನೆರಡು ಸಾವಿರಕ್ಕೆ ಇಷ್ಟು ಮಾತು ಕೇಳ್ಬೇಕು
ಏ ಅವನ ಅಮ್ಮನ್ ನೀನ್ ಹತ್ತು ಸಾವಿರ ಅಂತ ಹೇಳ್ತಾ ಇದೀಯ ಇಲ್ಲಿ ಅರವತ್ತೊಂಬತ್ತು ಸಾವಿರದ ಎಪ್ಪ ಅರವತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಕಟ್ಬೇಕಂತ ಅಲ್ಲಿ ಬಂದು ಗಲಾಟೆ ಮಾಡ್ತಾರವ್ರು ಐದು ದಿನದಿಂದ.
ಯಾರು ಸರ್? ಕಟ್ಟಬೇಕಾಗಿರೋದೇ ಹನ್ನೆರಡು ಸಾವಿರ.
ಹೋಗ್ ಹೆಂಗ್ ಹೋಗೋರ್ ಅಮ್ಮನಲ್ಲಿ ಫೈನಾನ್ಸ್ ಅವ್ರನ್ನ ಹೋಗಲ್ಲಿ.
ಹನ್ನೆರಡು ಸಾವಿರ ಅರವತ್ತೊಂಬತ್ತು ಸಾವಿರಗೆ ನಾನು ಎಷ್ಟು ಕಟ್ಟಿದ್ದೀನೋ ನನಗೆ ಗೊತ್ತು, ಸರಿನಾ?
ಏ ನೋಡಪ್ಪ, ಏ ಏ ಏ ಯಾರು ಹರೀಶ, ಅವನಮ್ಮ ನೀನ್ ಅದೇನ್ ಮಾಡ್ತೀಯ ನನಗೆ ಗೊತ್ತಿಲ್ಲ.
ಆದರೆ ಹನ್ನೆರಡು ಹಾಂ ಹೇಳಿ ಸರ್.
ನೀನ್ ಅದೇನಾದ ಫಸ್ಟ್ ಹೋಗಿ ಮಾತಾಡ್ಕೊಂಡು ಅದ್ ಇದ್ ಮಾಡಿ ಎಪ್ಪತ್ತು ಸಾವಿರ ಕಟ್ಬೇಕಂತ ಗಲಾಟೆ ಮಾಡ್ತಾನೆ ಒಂದ್ ತಿಂಗಳು, ಒಂದ್ ವಾರದಿಂದ ಹೇಳ್ತಾ ಇರೋದು. ನಿಮ್ ಮನೆ ಅಡ್ರೆಸ್ ಹೋಗಿ ಹೋಗಿ ಸಾಕಾಗಿದೆ ನಮ್ಗೂನು.
ಒಂದು ಒಂದು ಲಕ್ಷ ಹದಿನಾಲ್ಕು ಸಾವಿರಗೆ ನಾನು ಎಷ್ಟು ಕಟ್ಟಿದ್ದೀನಿ ಗೊತ್ತಾ? ಎಲ್ಲ ಕಟ್ಟಿದ್ದೀನಿ, ಎರಡು ಕಂತು ಬಿಟ್ಕೊಂಡಿದ್ದೀನಿ.
ಏ ಏ ಏ ಏ ನೀನ್ ಎಷ್ಟು ಕಟ್ಟಿದೀನಿ ಗೊತ್ತಾ? ನೀನ್ ಹೇಳ್ತಾ ಇದೀಯ, ಅವ್ರ ಏನ್ ಹೇಳ್ತಾವ್ರೆ ಗೊತ್ತಾ ಅಲ್ಲಿ? ನೀನ್ ಅದಕ್ಕೆ ಹೇಳ್ತಿರೋದು.
ಹಾಂ,
ನೀನ್ ಇವಾಗ ಅಲ್ಲಿ ತಿರುಪತ್ತೂರಿಂದ ಯಾವಾಗ ಬರ್ತೀಯಾ?
ನಾನು ಏಳನೇ ತಾರೀಕು ಬರ್ತೀನಿ ಸರ್.
ಓಹೋ
ಪ್ರಾಬ್ಲಮ್ಮು ಹಾಸ್ಪಿಟ್ಲಲ್ಲಿ ಇದ್ದೀರಿ ನಾವು, ಯಾಕೆ ಸುಮ್ಮನೆ ಇವೆಲ್ಲ.
ಸರಿ ಆಯ್ತು, ಒಂದ್ ಕೆಲಸ ಮಾಡು, ಒಂದ್ ಕೆಲಸ ಮಾಡು.
ಹಾಂ, ಅಲ್ಲ ನಿಮ್ಮ ನಂಬರ್ಗೆ ಕಾಲ್ ಮಾಡ್ತೀನಿ ನಾನು.
ನಾವು ಸೋಮವಾರ ಬರ್ತೀವಿ ತಿರುಪತ್ತೂರಿಗೆ, ನಾಳೆ ಅವ್ರನ್ನ ಕರ್ಕೊಂಡು.
ಹಾಂ
ಅಲ್ಲೇ ಅದೇನಾಯ್ತು ಸೆಟಲ್ಮೆಂಟ್ ಮಾಡಪ್ಪ ಅವ್ರಿಗೆ,
ಹಾಂ ಸರಿ ಸರ್.
ಅಲ್ಲೇ ಸೆಟಲ್ಮೆಂಟ್ ಮಾಡ್ಬಿಡು, ಓಕೆನಾ? ಸುಮ್ಮನೆ ಕತೆ ಸ್ಟೇಟ್.
ಬರ್ತೀನಿ ಅಂತ ಅಲ್ಲ ಸರ್, ನಾನು ಹನ್ನೆ ಏಳನೇ ತಾರೀಕು ಬರ್ತೀನಿ ನಾನೇ.
ಹಾ, ನೀನ್ ಏಳನೇ ತಾರೀಕು ಬರೋವರೆಗೂ ನಾವ್ ಇಟ್ಕೊಂಡಿರಕ್ಕಾಗಲ್ಲ. ಈ ತಿಂಗಳಲ್ಲಿ ಸಬ್ಮಿಟ್ ಮಾಡ್ಬೇಕು, ಕೋರ್ಟ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕದು.
ಆಲ್ರೆಡಿ
ಅದೇನಾಯ್ತು ಅಲ್ಲಿ ಅಲ್ಲಿ ಸೆಟಲ್ಮೆಂಟ್ ಮಾಡು, ಇಲ್ಲಾಂದ್ರೆ ಕೋರ್ಟ್ಗೆ ಹಾಕ್ಕೊಡಿ ಅಂದ್ರೆ ಕೋರ್ಟ್ಗೆ ಹಾಕ್ಬಿಡ್ತೀನಿ ಅಷ್ಟೇ, ನಾನೇನ್ ಮಾಡೋಕ್ಕಾಗಲ್ಲ. ನಿನಗೆ ಒಳ್ಳೆ ರೀತಿಯಲ್ಲಿ ಇಷ್ಟೆಲ್ಲ ಮಾತು ಬೈದು ನೀನ್ ಇಷ್ಟೆಲ್ಲ ಮಾಡ್ಕೊಂಡು ಇಷ್ಟೆಲ್ಲ ಎಪ್ಪತ್ತು ಸಾವಿರ ಕಟ್ಟಬೇಕು ಅಂತ ನೀ ಅವರು ಹನ್ನೆರಡು ಸಾವಿರ ನೀನು, ನಾವ್ ಯಾಕೆ ಸೆಂಟ್ರಲ್ ಸುಮ್ಮನೆ ನಾವು ಬೈದು ನಾವು ಕೆಟ್ಟವ್ರು ಯಾಕಪ್ಪ ಆಗ್ಬೇಕು? ಏನೋ ನಮ್ಮ ಮನೆ ನ
ನಮ್ಮನ್ನು ಬೈತಾ ಇದ್ರಲ್ಲ ಸರ್, ನಾವು ಕೆಟ್ಟವ್ರಾಗೋಗಿದ್ರಿ ನಿಮ್ಮ ಹತ್ರ. ಅಲ್ಲ ನಮಗೆ ಲೋನ್ ಕೊಡ ಅಲ್ಲ ನಮಗೆ ಅಲ್ಲ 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 ಇಲ್ಲ ಒಂದು ನಿಮಿಷ, ನಾನು ಲೋನ್ ತಗೋಬೇಕಾದ್ರೆ ಇವೆಲ್ಲ ಏನು ಹೇಳಿಲ್ಲ, ಅರ್ಥ ಆಯ್ತಾ ಸರ್?
ಅಯ್ಯ ನಾನೇ ನಮ್ಮ ಮನೆ ಆಸ್ತಿ ಏನೋ ಕೊಟ್ಟಿದ್ದೀನಿ, ನಾನು ಜಮೀನ್ ಮಾರಿ ಏನೋ ಕೊಟ್ಟಿದ್ದೀನಿ, ಏನೂ ಇಲ್ಲಲ್ಲ.
ಕೆ ಬೇರೆಯವ್ನ ಹತ್ರ ಉಗಿಸ್ಕೊಂಡು ಅವ್ರ ಹತ್ರ ಉಗಿಸ್ಕೊಂಡು ಇವ್ರ ಹತ್ರ ಉಗಿಸ್ಕೊಂಡು ನಾವು ಇರ್ ಇರಬೇಕಾಗಿಲ್ಲ ಸರ್. ನೀವು ನಮ್ಮನ್ನು ಬೈ ಹಾಂ ನಿಮ್ಮ ಅಲ್ಲ ಅಲ್ಲ ಸರ್,
ಅದೇನೇ ಹೇಳ್ತಾರದಪ್ಪ, ನೀನು ನೀನ್ ನೀನ್ ನಿನ್ ಸೇಫ್ಟಿ ನೀನ್ ನಿನ್ ಸೇಫ್ಟಿ ನೋಡ್ಕೊಂತ ಇದೀಯಾ. ಇಲ್ಲಿ ಏನಾಗೈತೆ ಅಂದ್ರೆ ಒಂದ್ ವಾರದಿಂದ ಗಲಾಟೆಗಳು ನಡೀತಾ ಇದೆ.
ಹಾಂ ಅಲ್ಲ ನೀವು ನಮ್ಮನ್ನ ಅಲ್ಕ ಮಾತುಗಳು ಕೆಟ್ಟ ಮಾತುಗಳಲ್ಲ ಅಂತ ಇದ್ದೀರ. ಅದು ಕಟ್ ಕಟ್ಟಲ್ಲ ಅಂತ ಹೇಳಿಲ್ಲ ಸರ್ ನಾನು. ಅವ್ರ ಹತ್ರನೂ ಅಪ್ರೂವಲ್ ತಗೊಂಡಿದ್ದೀನಿ ನಾನು, ಕಟ್ತೀನಿ ಕಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಅವ್ರ ನಂಬರ್ ಇಲ್ಲ ನೋಡ್ತಾನೆ ಇದ್ದೀನಿ. ಅಲ್ಲ ಸರ್, ನೀವು ಏಟ್ ಅಲ್ಲ ಸರ್ ಏಟ್
ನಾನು ಆಯ್ತು ಒಂದ್ ಕೆಲಸ ಮಾಡಪ್ಪ, ನಾವು ಸೋಮವಾರ ಬರ್ತಾ ಇದೀರಾ, ಅದೇನ್ ಕಟ್ತೀಯ ಕಟ್ಬಿಡಪ್ಪ ಅಲ್ಲೇ. ಅದು ಎಪ್ಪತ್ತು ಸಾವಿರ ಕಟ್ತೀಯ, ಇಪ್ಪತ್ತು ಸಾವಿರ ಕಟ್ತೀಯೋ, ಇಲ್ಲ ಐನೂರು ರೂಪಾಯಿ ಕಟ್ತೀಯೋ, ನಿನಗ್ ಬಿಟ್ಟಿದ್ದು, ಅಲ್ಲೇ ಕಟ್ಟಪ್ಪ ಬರ್ತಿದ್ರೆ.
ಅಲ್ಲ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅಂತ ಇದ್ರಲ್ಲ ಸರ್.
ಸುಮ್ ಅದೆಲ್ಲ ಬೇಡ, ಕೆಟ್ಟದಾಗ ಮಾತಾಡೋದು ಬೇಡ, ಸುಮ್ನೆ ನಿನಗ್ ಬೇಜಾರಾಗೋದು ಬೇಡ.
ಅಲ್ಲ ನಿಮ್ಮ ಮನೆಗೂ ಅಕ್ಕ ತಂಗಿರು ಇರಲ್ವಾ ಸರ್?